Friends, welcome back to my YouTube channel. ಇದು ಬಂದು ಮಂಗಳವಾರದ ದಿನ, ಮಂಗಳವಾರ. ಸೊ ಆಫೀಸ್ಗೆ ಬೇಗ ಹೋಗಬೇಕಿತ್ತು, ಯಾಕೆಂದರೆ ಸ್ವಲ್ಪ ಕೆಲಸ ಇತ್ತು ಇವತ್ತು. ಸೊ ಹಾಗಾಗಿ ಬೇಗ ಅಂತೇಳಿ ಕುಕ್ಕರಲ್ಲಿ ತೊಗರಿಕಾಳು ಬಾತ್ ಮಾಡೋಣ ಅಂಥೇಳಿ ಬಾತ್ ಮಾಡ್ತಾಯಿದ್ದೀನಿ. ತೊಗರಿಕಾಳು ಸೀಸನಲ್ಲಿ ತೊಗರಿಕಾಳು ಬಾತು, ತೊಗರಿಕಾಳು ಗೊಜ್ಜು, ತೊಗರಿಕಾಳು ಉಪ್ಪಿಟ್ಟು ಎಲ್ಲರಿಗೂ ಫೇವ್ರೇಟು. ಸೊ ಅದರಲ್ಲೂ ತರಕಾರಿ ಜೊತೆಗೆ ತೊಗರಿಕಾಳು ಹಾಕಿ ಗೊಜ್ಜು ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮನೇಲಿ ಈ ಸೀಸನಲ್ಲಿ ಫಸ್ಟ್ ಟೈಮು ತೊಗರಿಕಾಳು ಹಾಕಿ ಬಾತ್ ಮಾಡ್ತಿರೋದು. ತುಂಬಾ ಚೆನ್ನಾಗಾಗಿತ್ತು ಬಾತು. ತಿನ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಆಫೀಸ್ಗೆ ಅಂತ ಹೊರಟೆ. ಇನ್ನು ಆನ್ the way ಆಫೀಸಿಗೆ ಬರಬೇಕಾದ್ರೆ ಕಲ್ಲಂಗಡಿ ಹಣ್ಣು ಅವಾಗ ತಾನೇ ಬಂದು ನೀಟಾಗಿ ಕಟ್ ಮಾಡ್ತಾ ಇರೋದು. ಸೊ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಹಾಗಾಗಿ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತೇಳಿ ಕಲ್ಲಂಗಡಿ ಹಣ್ಣನ್ನ ತಿನ್ಕೊಂಡು ಇನ್ನು ಆಫೀಸಿಗೆ ಬಂದೆ. ಆಫೀಸಲ್ಲಿ ಇವತ್ತು ಅಷ್ಟೇನು ಕೆಲಸ ಇರಲಿಲ್ಲ, ಟ್ರೈನಿಂಗ್ ಕ್ಲಾಸ್ ಕೂಡ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ಸೊ ಇನ್ನು ಬರೋರೆಲ್ಲ ಒಂದು ಏನಿದೆ ಮಾಕ್ ಟೆಸ್ಟ್ ಅಂತ, ಸೊ ಅದಕ್ಕೆ ಬರೋರು ಬರ್ತಾಯಿದ್ರು. ಸರಿ ಅಂತೇಳಿ ಎಲ್ಲ ಮಾತಾಡಿಸ್ಕೊಂಡು ನಾನು ಆಫ್ ಡೇ ಏನಿದೆ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಬಂದೆ. ಯಾಕಂದರೆ ಇವತ್ತು ನಮ್ಮ ಒಂದು ಚೌಟ್ರಿಲಿ ಮಾದೇಶ್ವರಂದು ಒಂದು ಪ್ರಸಾದ, ಅಂದರೆ ಊರವ್ರೆಲ್ರಿಗೂ ಒಳ್ಳೆ ಊಟ ಹಾಕಿಸ್ತಾಯಿದ್ರು. ಇದು ಪ್ರತಿ ವರ್ಷ ಕೂಡ ಹೀಗೆ ಮಾಡುವಂಥದ್ದು. ಕಡೆ ಕಾರ್ತಿಕ್ ಸೋಮವಾರದ ದಿನ ಹುಲಿ ವಾಹನ, ಅಂದರೆ ಮಾದೇಶ್ವರದ್ದು ಒಂದು ಮೆರವಣಿಗೆ ಬರುತ್ತೆ ಊರು ತುಂಬ. ಆ ಮಾದೇಶ್ವರದ ಮೆರವಣಿಗೆ ಏನಿರುತ್ತೆ ಪೂಜೆ, ಅದನ್ನೇ ಈ ಚೌಟ್ರಿಲಿಟ್ಟು ಪೂಜೆ ಮಾಡಿ ಎಲ್ರಿಗೂ ಒಂದು ಊಟನ ಹಾಕ್ತಾರೆ. ಸೊ ಹಾಗಾಗಿ ನಾನು ಮಧ್ಯಾಹ್ನನೇ ಬಂದೆ. ಸೊ ಮಧ್ಯಾಹ್ನ ನಾನು ಬಂದಿದ್ದೆ ಒಂದು ಗಂಟೆ, ಬಟ್ ಆಲ್ಮೋಸ್ಟ್ ತುಂಬಾ ರಶ್ ಇತ್ತು. ಆಲ್ರೆಡಿ ಒಂದು ಟ್ರಿಪ್ ಊಟ ಆಗಿ ಇನ್ನೊಂದು ಟ್ರಿಪ್ಗೆ ಕೂತಿದ್ರು. ಸರಿ ಅಂತೇಳಿ ನಾನು ಫಸ್ಟು ದೇವರ ಹತ್ರ ಹೋಗಿ ನಮಸ್ಕಾರ ಮಾಡಿ ಪ್ರಸಾದ ತೊಗೊಳ್ಳೋಣ ಅಂತೇಳಿ ತೊಗೊಂಡೆ. ತುಂಬಾ ಚೆನ್ನಾಗಿದೆ ಪ್ರಸಾದ ಎಲ್ಲ. ಅಲ್ಲೇ ಮಾಡಿ ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸಿ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾನು ಪ್ರತಿ ವರ್ಷ ನಾನು ಮದುವೆ ಆದಾಗಿಂದನೂ ಯಾವ ವರ್ಷವೂ ಮಿಸ್ ಮಾಡಿಲ್ಲ. ಕೋವಿಡ್ ಟೈಮಲ್ಲೂ ಕೂಡ ಇಲ್ಲಿ ಒಳ್ಳೆ ಊಟ ಹಾಕಿದರು. ಬಟ್ ಕೋವಿಡ್ ಟೈಮಲ್ಲಿ ಸೊ ಈ ಥರ ಕೂರಿಸಿ ಊಟ ಬಡಿಸಿರಲಿಲ್ಲ. ಕೋವಿಡ್ ಟೈಮಲ್ಲಿ ಎಲ್ಲ ಪಾರ್ಸಲ್ಲು ಬಫೆ ಥರ ಮಾಡಿ ಪ್ರತಿಯೊಬ್ಬರಿಗೂ ಬಂದವ್ರಿಗೂ ಕೂಡ ಬಿಸಿಬೇಳೆ ಬಾತು, ಮೊಸರನ್ನ, ಒಂದು ಸಲ ಡ್ರೈ ಜಾಮೂನ್ ಮಾಡಿಸಿದ್ರು, ಒಂದು ಸಲ ಒಂದು ಪಕೋಡ ಮತ್ತು ಮೈಸೂರು ಪಾಕ್ ಮಾಡಿಸಿ ಎರಡು ವರ್ಷವೂ ಕೂಡ ಅದೇ ಥರ ಮಾಡಿದರು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಇದು ಪ್ರತಿ ವರ್ಷ ಮಾಡೋದ್ರಿಂದ ಇಡೀ ಊರಲ್ಲಿರೋರು ಯಾರೂ ಕೂಡ ಈ ಒಂದು ಪೂಜೆ, ಈ ಒಂದು ಪ್ರಸಾದನ ಮಿಸ್ ಮಾಡೋದೇ ಇಲ್ಲ. ತುಂಬ ಜನ ಬರ್ತಾರೆ. ಸಂಜೆ ಐದು ಗಂಟೆ ಆದರೂ ಕೂಡ ಈ ಒಂದು ಊಟ ಪ್ರಸಾದ ಒಂದು ನಡೀತಾನೇ ಇರುತ್ತೆ. ಯಾರಿಗೂ ಕೂಡ ಇಲ್ಲ ಅಂತ ಅನ್ನೋದೇ ಇಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಫಸ್ಟು ಬಡಿಸಿದ್ದು ರಸಾಯನ. ಈ ದೇವರಿಗೆ ರಸಾಯನ ಅಂತೂ ತುಂಬಾ ಫೇವ್ರೇಟ್ ಅಂತೇಳಿ. ಅದಾದಮೇಲೆ ಮಿಕ್ಸ್ ಕಾಳು ಪಲ್ಯ, ಕೋಸಂಬರಿ, ತರಕಾರಿ ಪಲ್ಯ, ಜೊತೆಗೆ ರವೆ ಇಡ್ಲಿ ಮತ್ತು ಹೆಸರುಬೇಳೆ ದಾಲು. ಇನ್ನು ಸ್ವೀಟ್ಗೆ ಅಂತೇಳಿ ಡ್ರೈ ಫ್ರೂಟ್ ಸ್ಪೆಷಲ್ಲು ತುಂಬಾ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ಗೀ ರೈಸು, ಆಲೂ ಕುರ್ಮ.
ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಅದಾದಮೇಲೆ ತರಕಾರಿ ಬೇಳೆ ಸಾರು. ಇಡೀ ಊಟದಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಅನ್ನ ಸಾರು. ಅದಾದಮೇಲೆ ಮಜ್ಜಿಗೆ ಅನ್ನ, ಲಾಸ್ಟಿಗೆ ಪಾಯಸ ಮತ್ತು ಸಿಹಿ ಬೂಂದಿ. ಈ ಒಂದು ಹಬ್ಬದಲ್ಲಿ ತುಂಬ ಮಾಡಲೇಬೇಕಾದದ್ದು ಸಿಹಿ ಬೂಂದಿ ಪಾಯಸ. ಸೊ ಅದು ತುಂಬ ಚೆನ್ನಾಗಿತ್ತು, ಒಳ್ಳೆ ಊಟ ಆಯಿತು. ಇನ್ನು ಮುಗಿಸ್ಕೊಂಡು ಇನ್ನು ಮನೆಗಲ್ಲಿ ಬಂದೆ. ಮನೇಲಿ ಆರಾಮಾಗಿ ರೆಸ್ಟ್ ತೊಗೊಂಡೆ, ಒಂದೆರಡು ಅವರ್ ಒಳ್ಳೆ ನಿದ್ರೆ ಆಯಿತು. ಇನ್ನು ನಿದ್ರೆ ಆದಮೇಲೆ ಸೊ ಹೂ ಬೇಕು ಅಂತ ಕೇಳಿದ್ರು ಮಾರ್ಕೆಟಲ್ಲಿ. ಸರಿ ಅಂತೇಳಿ ಹೂಗು ನೋಡೋಣ ಅಂತೇಳಿ ಸಂಜೆ ಒಂದು ಐದು ಗಂಟೆ ಮೇಲೆ ಹೋದರೆ ಸ್ವಲ್ಪ ರಶ್ ಇರುತ್ತೆ, ಜೊತೆಗೆ ಹೂವು ಕೂಡ ಸ್ವಲ್ಪ ಕಡಿಮೆ ಆಗಿರುತ್ತೆ, ಹೂವು ಜಾಸ್ತಿ ಬಂದಿರುತ್ತೆ ಅಂಥೇಳಿ ಸಂಜೆ ಹೋಗಿ ಹೂ ತೊಗೊಬರೋಣ ಅಂತೇಳಿ ಮಾರ್ಕೆಟಿಗೆ ಬಂದೆ. ಇದು ಹಿಂದ್ಗಡೆಯಿಂದ ಮಾರ್ಕೆಟ್ಗೆ ಬರುವಂತಹ ಮಾರ್ಕೆಟಲ್ಲಿ ಸುತ್ತ ಗೇಟ್ಗಳಿದೆ, ಮುಂದ್ಗಡೆಯಿಂದ ಅಕ್ಕಪಕ್ಕ ಎಲ್ಲ ಕಡೆಯಿಂದನೂ ಮಾರ್ಕೆಟ್ ಒಳಗೆ ಬರ್ಬೋದು. ಇನ್ನು ನಾನು ಈ ಕಡೆ ಧನ್ವಂತರಿ ರೋಡಿಂದ ಬಂದೆ. ಸೊ ನನಗೆ ಪಾರ್ಕಿಂಗು ಕೂಡ ಅಲ್ಲೇ ಜಾಗ ಸಿಕ್ತು ಚೆನ್ನಾಗಿ. ಸೊ ಹಾಗಾಗಿ ಅಲ್ಲೇ ಪಾರ್ಕ್ ಮಾಡಿ ಈ ಕಡೆಯಿಂದ ಬಂದೆ. ಇಲ್ಲಂತೂ ಸೊಪ್ಪುಗಳಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಸಾಮಾನ್ಯ ತರಕಾರಿಗಳು ಕೂಡ ಇದೇ ಕಡೆ ತಗೊಳ್ಳುವಂಥದ್ದು, ಪ್ಲಸ್ ಸೊಪ್ಪು ಕೂಡ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ತುಂಬ ಜನ ಕ್ಯೂ ನಿಂತು ಇಲ್ಲೊಂದು ಕಡೆ ಸೊಪ್ಪನ್ನ ತೊಗೋತಾರೆ. ಮತ್ತು ತರಕಾರಿಗಳು ಅಷ್ಟೇ, ಈ ಕಡೆ ಪೂರ್ತಿ ತರಕಾರಿನೇ ಇರುವಂಥದ್ದು. ಎಲ್ಲ ಥರ ತರಕಾರಿನೂ ಇಲ್ಲಿ ಸಿಗುತ್ತೆ, ಯಾವುದೂ ಇಲ್ಲ ಅನ್ನೋಂಗಿಲ್ಲ. ನನ್ನ ಮಗಳ ಫೇವ್ರೇಟು ಹೂಕೋಸು. ಹೂಕೋಸು ತಂದಾಗೆಲ್ಲ ಅವಳು ಫಸ್ಟ್ ಕೇಳೋದೆ ಗೋಬಿ. ಸೊ ಹಾಗಾಗಿ ನಾನು ದೋಸೆಗೆ ಏನಾದ್ರೂ ಸಾಗು ಮಾಡಬೇಕು ಅಂದರೆ ಮಾತ್ರ ನಾನು ಹೂಕೋಸನ್ನ ತೊಗೊಳ್ಳೋದು, ಇಲ್ಲಾಂದರೆ ಇನ್ಯಾವ ಟೈಮಲ್ಲೂ ತರಲ್ಲ. ಇನ್ನು ಯಾವುದೇ ಟೈಮಲ್ಲಿ ತಂದ್ರೂ ಅವಳು ಯಾವಾಗಲೂ ಕೇಳೋದು ಗೋಬಿ ಅಂತೇಳಿ. ಸೊ ಹಾಗಾಗಿ ಬೇರೆ ಏನೂ ಮಾಡೋಕ್ಕೂ ಬಿಡೋದಿಲ್ಲ. ಸೊ ಹಾಗಾಗಿ ಅದೊಂದು ಸಾಗು ಮಾಡಬೇಕಾದ್ರೆ ಮಾತ್ರ ತರೋದು. ನೋಡಿ, ಇಲ್ಲೂ ಕೂಡ ಸೊಪ್ಪುಗಳಿದೆ, ತರಕಾರಿಗಳಿದೆ. ಈ ಸೀಸನಲ್ಲಿ ತೊಗರಿಕಾಳು, ಅವರೆಕಾಳು ಎಲ್ಲರಿಗೂ ಫೇವ್ರೇಟು. ಅದ್ರ ಜೊತೆಗೆ ಅದಕ್ಕೆ ಬಳಸುವಂತಹ ಸೊಪ್ಪುಗಳು. ಹಾಗಾಗಿ ತರಕಾರಿ ರೇಟು ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ ಫ್ರೆಶ್ಶಾಗಂತೂ ಚೆನ್ನಾಗಿದೆ. ನನಗಂತೂ ಒಳ್ಳೆ ನಿದ್ರೆ ಆಗಿತ್ತು. ನಿದ್ದೆಯಿಂದ ಎದ್ದು ಮಾರ್ಕೆಟಿಗೆ ಬಂದಿರೋದು ಎಲ್ಲ ತರಕಾರಿ ನೋಡಿ ಅಂತೂ ಇನ್ನೂ ಖುಷಿ ಆಯಿತು. ರೇಟು ಕೂಡ ಏನು ಜಾಸ್ತಿ ಇರಲಿಲ್ಲ, ಕಡಿಮೆ ಇತ್ತು. ತುಂಬ ಜನ ಆಫೀಸ್ ಮುಗಿಸ್ಕೊಂಡು ಇಲ್ಲಿಗೆ ಬಂದು ತರಕಾರಿ ತೊಗೊಂಡೋಗೋರೆಲ್ಲ ತೊಗೊಂಡೋಗ್ತಾಯಿದ್ರು. ನಾನು ಕೂಡ ಆಫೀಸಲ್ಲಿದ್ದರೆ ಸೇಮ್ ಟೈಮಿಂಗ್ಸು, ಸೊ ಇಂಥ ಟೈಮಿಂಗ್ಸಲ್ಲೇ ನನಗೆ ಏನೇನು ಬೇಕೋ ತರಕಾರಿ ಇರ್ಬೋದು, ಹೂವು ಹಣ್ಣು ಎಲ್ಲ ತೊಗೊಂಡು ಹೋಗೋದು. ಸೊ ಹೂವು ನೋಡೋಣ ಅಂತ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಹೂವು. ಇಲ್ಲೇ ಹೂವು ಅಷ್ಟು ಇರಲಿಲ್ಲ, ಇಲ್ಲಿಂದನೇ ಫುಲ್ಲು ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು. ಸೊ ನಮಗೆ ಶಾಮಂತಿಗೆ ಹೂವು ಬೇಕಿತ್ತು. ಇಲ್ಲಿ ಆಲ್ರೆಡಿ ಯಾರಿಗೋ ಒಂದು ಹಾರ ಕಟ್ಟಿಟ್ಟಿದ್ದಾರೆ, ತುಂಬಾ ದೊಡ್ಡದಾಗಿದೆ. ಮೋಸ್ಟ್ಲಿ ಯಾರ್ದೋ ಬರ್ತಡೇ ಅನಿಸುತ್ತೆ, ಇಲ್ಲ ದೇವ್ರಿಗಿರ್ಬೋದು. ದೇವ್ರಿಗೆ ಅಷ್ಟು ಹಾಕಲ್ಲ, ಮೋಸ್ಟ್ಲಿ ಯಾರ್ದೋ ಬರ್ತಡೇದಕ್ಕೆ ಯಾರೋ ರೆಡಿ ಮಾಡ್ತಾ ಇದ್ದಾರೆ. ಇವಾಗಂತೂ ಈ ಹಾರಗಳೇ ಜಾಸ್ತಿ, ಪ್ರತಿಯೊಬ್ಬರು ಕೂಡ ಹೂವಲ್ಲಿ ಹಾರಗಳನ್ನೇ ಜಾಸ್ತಿ ತೊಗೊಳ್ಳುವಂಥದ್ದು.
ದೇವ್ರಿಗಾದರೂ ಅಷ್ಟೇ ಹಾರನೇ ತೊಗೋತಾರೆ. ಇನ್ನು ಇವಾಗ ಸೀಸನ್ ಬಂದು ಅಯ್ಯಪ್ಪ ಸ್ವಾಮಿದು. ಸೊ ಹಾಗಾಗಿ ಅಯ್ಯಪ್ಪ ಸ್ವಾಮಿಗೆ ಆದಷ್ಟು ಪೂಜೆ ಮಾಡೋರು ಎಲ್ಲರೂ ಹಾರಗಳನ್ನೇ ತಗೊಳ್ಳುವಂಥದ್ದು. ತುಂಬ ಜನ ಹಾರಗಳನ್ನ ಆರ್ಡ್ರ್ ಕೊಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ, ಫ್ರೆಶ್ ಆಗಿರುತ್ತೆ. ಇನ್ನು ನನಗೆ ಬೇಕಾಗಿದ್ದು ಸಾಮಂತಿಗೆ ಹೂವು. ಅಷ್ಟು ಹೂವೇ ಇಲ್ಲ ಈ ಸಲ ಸಾಮಂತಿಗೆ ಹೂವು, ಇರೋದ್ರಲ್ಲೇ ಫುಲ್ಲು ರೈಟ್ ಇದೆ. ಬಟ್ ಬೇಕೇ ಬೇಕು, ಏನೂ ಮಾಡೋಕ್ಕಾಗಲ್ಲ. ಸರಿ ಅಂತೇಳಿ ನನಗೆ ಬೇಕಾಗಿರೋದು ಹೂ ತೊಗೊಂಡು ಬಂದೆ. ಬರಬೇಕಾದ್ರೆ ನನ್ನ ಮಗಳು ಮಸಾಲೆ ಪುರಿ ಕೇಳಿದ್ಲು, ಚಳಿ ಏನಾದ್ರು ಬೇಕೇ ಬೇಕು ಅಂತ. ಸರಿ ಅಂತೇಳಿ ಅವಳಿಗೆ ಮಸಾಲೆ ಪುರಿ ತಂದುಕೊಟ್ಟು, ನಾನು ತುಂಬ ದಿನ ಆಗಿತ್ತು ಆರ್ ಎನ್ ಫ್ಯಾಷನಿಗೆ ಬಂದು. ಸೊ ಹಾಗಾಗಿ ಆರ್ ಎನ್ ಫ್ಯಾಷನಿಗೆ ಬರೋಣ ಅಂತೇಳಿ ಬಂದೆ. ಇಲ್ಲಿ ಎಲ್ಲ ಸ್ಟಾಕ್ಗಳು ಖಾಲಿಯಾಗಿದೆ. ಸೊ ಇನ್ನು ನೆಕ್ಸ್ಟು ಯಾವ್ಯಾವ ವೆರೈಟೀಸ್ ಸ್ಟಾಕ್ಸ್ಗಳು ತರಿಸಿದ್ರೆ ಬೆಸ್ಟು, ಏನೇನು ಬೇಕು ರಿಕ್ವೈರ್ಡ್ಸು ಅನ್ನೋದನ್ನೆಲ್ಲ ಕುತ್ಕೊಂಡು ನೋಟ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿ ಎಲ್ಲ ನೀಟಾಗಿ ವ್ಯಾಪಾರ ಆಗ್ತಿದೆ, ಖುಷಿಯಾಗಿದ್ದಾರೆ. ಇನ್ನು ಮನೆಗೆ ಬಂದೆ, ಮನೆಯಲ್ಲಿ ಬಿಸಿ ಬಿಸಿ ಕಜ್ಜಾಯ ಕೊಟ್ಟರು. ಕಜ್ಜಾಯ ಇಷ್ಟನೇ, ಬಟ್ ನಾನು ತಿನ್ನೋದಿಲ್ಲ. ಸ್ವಲ್ಪ ಟೇಸ್ಟ್ ಮಾಡಿದೆ, ಮನೇಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಾಗಿತ್ತು.